karnataka ದ ಎಲ್ಲ ಶಿಕ್ಷಕ ಬಂಧುಗಳಿಗೆ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡ್ರಿ. ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಸರ್ ನಮಗೆ ವಿಡಿಯೋ ಬರ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ರಿ. ಅದಕ್ಕೆ ಕಾರಣ ಏನು ಅಂತಂದ್ರೆ, ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಂಗಿಲ್ಲ ಮತ್ತೆ ಬೆಲ್ ಐಕಾನ್ ಕ್ಲಿಕ್ ಮಾಡಿರಂಗಿಲ್ಲ, ಆ ಕಾರಣಕ್ಕಾಗಿ ಅದು ಬರೋದಿಲ್ಲ. ಸೊ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ Telegram group ಇದೆ, WhatsApp group ಇದೆ, ಅನೇಕ WhatsApp ಗ್ರೂಪ್ಗಳನ್ನ ಮಾಡಿದ್ದೀವಿ ಇನ್ಫಾರ್ಮೇಶನ್ ಪರ್ಪಸ್ ಆಗಿ. ಹಾಗಾಗಿ ಅವುಗಳಲ್ಲಿ ಏನಪ್ಪಾ ಅಂದ್ರೆ ತಾವೆಲ್ಲ ಜಾಯಿನ್ ಆಗ್ರಿ. ಸ್ನೇಹಿತರೆ, ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದಿಷ್ಟು ಅಂಶಗಳಿದಾವೆ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ. ಲಾಸ್ಟು PSTR ಮತ್ತೆ GPSTRಗೆ ಸಂಬಂಧಪಟ್ಟಂತೆ ಡ್ರಾಫ್ಟ್ ಏನ್ ಬಿಟ್ಟಿತ್ತು ಇಲಾಖೆ, ಅದಕ್ಕೆ ಸಂಬಂಧಪಟ್ಟಂತೆ ಸಾವಿರಾರು ಸಾವಿರಾರು ಏನಪ್ಪಾ ಅಂದ್ರೆ ಅಪ್ಲಿಕೇಶನ್, ಅಬ್ಜೆಕ್ಷನ್ ಅಪ್ಲಿಕೇಶನ್ ಬಂದಿದಾವೆ ಅಂತೇಳಿ ಇಲಾಖೆಯಿಂದ ಇವತ್ತು ತಿಳ್ಕೊಂಡಿದ್ದೀವಿ. ಅವುಗಳೆಲ್ಲ ಒಂದು ಪರಿಶೀಲನೆ ಕಾರ್ಯ ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ನಡೀತಾ ಇದೆ. ಇನ್ನೊಂದು ವಾರದಲ್ಲಿ ಏನಪ್ಪಾ ಅಂದ್ರೆ ಅಂತಿಮವಾಗಿ ಆ ವೇಟೇಜ್ ಎಷ್ಟು ಅನ್ನುವಂಥದ್ದು ಏನಪ್ಪಾ ಅಂದ್ರೆ ಶಿಕ್ಷಣ ಇಲಾಖೆ ಡಿಸಿಷನ್ ಮಾಡುತ್ತೆ. ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ಚರ್ಚೆ ಹಂತದಲ್ಲಿ ಬಹಳಷ್ಟು ಅಪ್ಲಿಕೇಶನ್ ತುಂಬಾ ಏನಪ್ಪಾ ಅಂದ್ರೆ ಬಂದಿದಾವೆ ಅಂತೇಳಿ ಇವತ್ತು ಅಧಿಕಾರಿಗಳು ಏನಪ್ಪಾ ಅಂದ್ರೆ ನಮ್ಗೆ ಹೇಳಿರ್ತಕ್ಕಂಥದ್ದು. ಮತ್ತೆ ಈ ಒಂದು HSTR ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಬರುತ್ತೆ ಸರ್, ಮತ್ತೆ PG ಏನಾದ್ರು ಕಂಪಲ್ಸರಿ ಮಾಡ್ತಾರೆ ಅಂತೇಳಿ ಸುಮಾರು ಜನ ನೀವು ಕೇಳ್ತಾ ಇದ್ರಿ, ಮತ್ತೆ ನಾನು ಹೇಳ್ತಾನೆ ಇದ್ದೀನಿ. ಈಗ HSTR ಮತ್ತೆ ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಏನು CPEd ಅನ್ನುವಂಥದ್ದು ಏನಿದೆಯಲ್ಲ, 1 to 7 ದೈಹಿಕ ಶಿಕ್ಷಕರ ಕೋರ್ಸು, ಒಂದು ಶಿಕ್ಷಕ ಹುದ್ದೆ, ಅದಕ್ಕೆ ಇನ್ನೂ ಯಾವುದೇ ರೀತಿ ಡಿಸಿಷನ್ ಮಾಡಿಲ್ಲ. ಆದ್ರೆ ಅಂತಿಮವಾಗಿ ಈಗ ಕಾಂಪ್ರಿಹೆನ್ಷನ್ C&R ನಡೀತಾ ಇದೆ. ಅಂದ್ರೆ ಸಮಗ್ರ C&R ನ ಮಾಡ್ತಾ ಇದ್ದಾರೆ. ಅದು ಆಲ್ಮೋಸ್ಟ್ ಫೈನಲ್ ಆಗಿದೆ, ಆದ್ರೆ ಪಬ್ಲಿಷ್ ಮಾಡಬೇಕು. ಬಹುತೇಕ ಬರ್ಬೋದು ಅನ್ಸುತ್ತೆ ಈ ವಾರ ಅಥವಾ ಮುಂದಿನ ವಾರದಲ್ಲಿ ಕಾಂಪ್ರಿಹೆನ್ಷನ್ C&R ಸದ್ಯದಲ್ಲೇ ಬರುತ್ತೆ. ಮತ್ತೆ ಅದರಲ್ಲಿ ನಿಮ್ಗೆ HSTRದು PG ಬೇಕಾಗತ್ತಾ ಅಥವಾ HSTRಗೆ TET ಬೇಕಾ, ಹಿಂಗೆಲ್ಲ ಏನಪ್ಪಾ ಅಂದ್ರೆ ಸುಮಾರು ಜನ ನೀವೆಲ್ಲ ಕೇಳ್ತಾ ಇದ್ರಿ. ಸೊ ಅದಕ್ಕೆ ನಿಮ್ಗೆ ಅಲ್ಲಿ ಸ್ಪಷ್ಟವಾಗಿ ಕ್ಲಾರಿಟಿ ಸಿಗತ್ತೆ. ಓಕೆನಾ? ಇದು C&R ಇನ್ನೊಂದು ವಾರ ಅಥವಾ 15 ದಿವಸದಲ್ಲಿ ಬರ್ಬೋದು. ಇನ್ನು ನೆಕ್ಸ್ಟು ತುಂಬಾ ಜನ ಏನಪ್ಪಾ ಅಂದ್ರೆ ಶಿಕ್ಷಕ ಆಕಾಂಕ್ಷಿಗಳು ಡಿಪ್ರೆಷನ್ ಮೂಡ್ಗೆ ಹೋಗಿದ್ದೀರಿ. ಡಿಪ್ರೆಷನ್ ಮೂಡ್ಗೆ ಹೋಗುವಂಥದ್ದು ಏನಿಲ್ಲ, ಒಂದೆರಡು ತಿಂಗಳ ಕಾಲ ಏನಪ್ಪಾ ಅಂದ್ರೆ ಲೇಟ್ ಆಗತ್ತೆ ಅನ್ನುವಂಥ ಒಂದು ವಿಚಾರ ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೀನಿ ನಾನು. ಮತ್ತೆ ಏನಪ್ಪಾ ಅಂದ್ರೆ ನೇಮಕಾತಿ ವಿಚಾರವಾಗಿ ಇವತ್ತು ನಾವು ಡಿಪಾರ್ಟ್ಮೆಂಟ್ಗೆ ಕೇಳಿದಾಗ ಇಲ್ಲ, ಟೋಟಲ್ ಆಗಿ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಏನು ಒಂದು ಸಿಸ್ಟಮ್ ಅಲ್ಲಿ ಅವ್ರ ಹೆಸರು ಹೇಳೋದು ಬೇಡ, ಅವರು ಏನಪ್ಪಾ ಅಂದ್ರೆ ಹೇಳಿರ್ತಕ್ಕಂಥದ್ದು ಏನು ಅಂತಂದ್ರೆ, ಈಗ ತುರ್ತಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತೆ ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಹುದ್ದೆಗಳನ್ನ ಖಾಲಿ ಇರ್ತಕ್ಕಂಥದ್ದು, ಅಲ್ಲಿ ಒಂದಿಷ್ಟು ಪೋಸ್ಟ್ಗಳನ್ನ ನಾವು ಕಾಲ್ಫರ್ ಮಾಡಬೇಕಾಗಿದೆ, ಅದನ್ನ ಮಾಡ್ತೀವಿ ಸದ್ಯದಲ್ಲಿ ಅಂತೇಳಿ CM ಅವರ ಜೊತೆ ಸಾಕಷ್ಟು ಈಗ ಚರ್ಚೆಯ ಹಂತದಲ್ಲಿ ಇದಾವೆ. ಸೊ ಆದ್ರೆ ಸರ್ಕಾರ ಏನಪ್ಪಾ ಅಂತಂದ್ರೆ ಮೀನಾಮೇಷ ಎನಿಸ್ತಾ ಇರ್ತಕ್ಕಂಥದ್ದು ಒಂದು 56% ರಿಸರ್ವೇಶನ್ದಲ್ಲಿ ಸರ್ಕಾರದ ಮೇಲೆ ಒತ್ತಡ ಇರ್ತಕ್ಕಂಥದ್ದು. ಈಗ ಶಿಕ್ಷಕರನ್ನ ಹುದ್ದೆಯನ್ನು ನೇಮಕಾತಿ ಮಾಡಬೇಕು ಮತ್ತೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ದಲ್ಲಿ ಹುದ್ದೆಗಳನ್ನ ನೇಮಕಾತಿ ಮಾಡಬೇಕು ಅಂತೇಳಿ ಒತ್ತಡ ಇರ್ತಕ್ಕಂಥದ್ದು ಸಹಜ. ಅವುಗಳನ್ನ ತುರ್ತಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕಾದ್ರೆ ಯಾವಾಗ ಮಾಡ್ತಾರೆ. ಬಹುತೇಕ ಬಜೆಟ್ ಆದ್ಮೇಲೆ ಈ ನೇಮಕಾತಿಗಳು ಆರಂಭ ಆಗ್ತಾವ ಅಂತೇಳಿ ನಾನು ಪೂರ್ಣ ಪ್ರಮಾಣದಲ್ಲಿ ವಿಶ್ವಾಸ ಇಡ್ತಾ ಇದ್ದೀನಿ. ಯಾಕಂದ್ರೆ ಅಧಿಕಾರಿಗಳೇ ಕೇಳಿರ್ತಕ್ಕಂಥದ್ದು, ಅದು ಬಜೆಟ್ ಆದ್ಮೇಲೆ ನಿಮಗೆ ಗೊತ್ತಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಬಹುತೇಕ ಅಲ್ಲಿ ಏನ್ ಪಾತ್ರ ಕನ್ಫರ್ಮ್ ಆಗುವ ಸಾಧ್ಯತೆ ಇದೆ. ಇನ್ನು ಇದಾದ್ಮೇಲೆ TET ಅಂಕಪಟ್ಟಿಗೆ ವಿಚಾರವಾಗಿ ಸಾಕಷ್ಟು ಜನ ಕರೆಕ್ಷನ್ಗೆ ಕೊಟ್ಟಿದ್ದೀರಿ. ಪ್ರತಿದಿನ ನಾವೇನ್ ಪಾತ್ರ 100 ಅಭ್ಯರ್ಥಿಗಳ ಒಂದು ಕರೆಕ್ಷನ್ ಮಾಡ್ತಾ ಇದ್ದೀವಿ ಅಂತೇಳಿ ಇಲಾಖೆ ಆಲ್ರೆಡಿ ಏನ್ ಪಾತ್ರ ಮಾಹಿತಿಯನ್ನು ಕೊಟ್ಟಿದೆ. ಮತ್ತೆ ಇವತ್ತು ಏನ್ ಪಾತ್ರ ಡಿಪಾರ್ಟ್ಮೆಂಟ್ ಕೇಳಿದಾಗ ಅವ್ರು ಏನಂತ ಹೇಳಿದಾರೆ ಅಂತಂದ್ರೆ, ಕರೆಕ್ಷನ್ ಅನ್ನ ಮಾಡ್ತಾ ಇದ್ದೀವಿ, ಕೆಲವೊಂದಿಷ್ಟು ಮಂದಿ ಕರೆಕ್ಷನ್ ಆಗಿದೆ, ಅಪ್ಲೋಡ್ ಆಗಿದೆ, ನೋಡ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರು ಕರೆಕ್ಷನ್ ಕೊಟ್ಟಿದ್ರಿ ನೀವು ನೋಡ್ಕೊಳ್ರಿ. ಇನ್ನು ಯಾರೇನ ಆಗಿಲ್ಲಲ್ಲ ಸ್ವಲ್ಪ ವೇಟ್ ಮಾಡ್ಬೇಕು. ಯಾವ್ದೇ ಕಾರಣಕ್ಕೂ ಕಾಲ್ ಮಾಡಿ ಮತ್ತೆ ಸರ್ ನಂದು ಆಗಿಲ್ಲ ಅಂತ ಕೇಳುವಂತ ದಯವಿಟ್ಟು ಆ ಪ್ರಯತ್ನ ಮಾಡಕ್ ಹೋಗ್ಬೇಡಿ. ಸ್ವಲ್ಪ ಏನ್ ಪಾತ್ರ ತಾಳ್ಮೆಯಿಂದ ನೀವು ಕೊಟ್ಟಿದ್ರೆ ಖಂಡಿತ ಏನ್ ಪಾತ್ರ ಆಗಿ ಬರುತ್ತೆ. ಸ್ವಲ್ಪ ಏನ್ ಪಾತ್ರ ಅದಕ್ಕೆ ತಾಳ್ಮೆ ಇರ್ಲಿ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಾನು ಲಕ್ಷ್ಮೀಕಾಂತ್ ಸರ್ ಮಾತಾಡೋದ್ರಿ. ಸರ್, ಇದು ಡ್ರಾಫ್ಟ್ ಬಿಟ್ಟಿದ್ರಲ್ಲ ಸರ್, GPSTR ಮತ್ತು PSTR.
ಹ್ಞೂ.
ಸರ್, ಅದು ಫೈನಲ್ ಯಾವಾಗ ಆಗ್ಬೋದು ಸರ್, ಬರುತ್ತಾ?
ಬಿಟ್ಟು ಅಬ್ಜೆಕ್ಷನ್ಸ್ ಎಲ್ಲ ಬಂದಿರೋದನ್ನೆಲ್ಲ ನೋಡ್ತಾ ಇದ್ದಾರೆ. ನೋಡಿಬಿಟ್ಟು ಏನೂ ಇಲ್ಲ ಅಂದರೆ ಅದನ್ನು ಫೈನಲ್ ಮಾಡ್ತಾರೆ.
ಹಾಂ, ಯಾವಾಗ ಬರ್ಬೋದು ಸರ್ ಅಂದಾಜು?
ಇಲ್ಲ, ಒಂದು ವಾರ ಆಗ್ಬೋದು.
ಇನ್ನೊಂದು.